ಸೊ ಇಬ್ಬರ ಹುಡುಗರ ಈ ಒಂದು ಹತ್ಯೆ ಏನಾಗಿದೆ, ಇದರ ಹಿಂದೆ ಕಾಣದ ಕೈಗಳಿವೆ. ಸೊ ಈ ಇಬ್ಬರು ಹುಡುಗರು ಒಬ್ಬನ ಮೇಲೆ ಹಲ್ಲೆ ಮಾಡಿರ್ತಾರಂತೆ. ಸೊ ಆ ಹಲ್ಲೆ ಮಾಡಿರ್ತಕ್ಕಂತಹ ವ್ಯಕ್ತಿ ಕೆಲವಿಷ್ಟು ತಿಂಗಳ ಟ್ರೀಟ್ಮೆಂಟ್ ತಗೊಂಡಿರ್ತಾನೆ, ಈರಣಗೌಡ ಅನ್ನುವಂತಹ ವ್ಯಕ್ತಿ. ತದನಂತರ ಆ ವ್ಯಕ್ತಿ ತೀರ್ ಹೋಗ್ತಾನೆ. ಸೊ ಆ ಒಂದು ವೈಷಮ್ಯ ಏನಾದರೂ ಇಲ್ಲಿ ಇದೆಯಾ ಅನ್ನುವಂಥದ್ದು ಶಂಕೆ ಈಗ ವ್ಯಕ್ತವಾಗ್ತಾ ಇದೆ ಪೊಲೀಸರಲ್ಲಿ. ಹಾಗೆ ಆ ನಿಟ್ಟಿನಲ್ಲಿ ಇವತ್ತು ಪೊಲೀಸರು, ಆ ವಿಜಯಪುರದ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸೊ ತನಿಖೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಹಂತ ಹಂತವಾಗಿ ನಡೆಯುತ್ತೆ, ಅದು ಜನರಿಗೆ ರಿವೀಲ್ ಆಗಿರೋದಿಲ್ಲ. ಆದರೆ ಕೊನೆಗೆ ಪೊಲೀಸರು ಒಂದು ಪ್ರೆಸ್ ಮೀಟನ್ನು ಕರೆಸಿ ಅನೌನ್ಸ್ ಮಾಡ್ತಾರೆ, ಯಾವ ರೀತಿ ಈ ಹತ್ಯೆ ಆಯಿತು, ಇದರ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ಯಾರ್ದು, ನಿಜಕ್ಕೂ ಈ ಹತ್ಯೆ ನಡೆಯೋಕೆ ಕಾರಣ ಏನು, ಅಸಲಿ ಕಾರಣ ಏನು. ಹಾಗೆ ಈ ಈರಣಗೌಡ ಅನ್ನುವಂತಹವರ ಮೇಲೆ ಇವರು ಅಂದರೆ ಏನು ಈ ಕೊಲೆ ಆಗಿದ್ದಾರಲ್ಲ, ಇವರು ಹಲ್ಲೆಯನ್ನು ಮಾಡಿರ್ತಾರಂತೆ. ನಿಜಕ್ಕೂ ಈ ಹಲ್ಲೆಗೆ ಕಾರಣ ಏನು ಅನ್ನುವಂಥದ್ದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ನಿಮಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ನಾನು ನಮ್ಮ ಚಾನಲ್ನಿಂದ ಮಾಡ್ತೇನೆ. ಹಾಗೆ ಏನಾಗುತ್ತೆ ಈ ಒಂದು ಕತೆ ಅಥವಾ ಈ ಒಂದು ಮರ್ಡರ್ ಮಾಡಿದ್ದಾರಲ್ಲ, ಸೊ ಅವರ ಒಂದು ಸ್ಟೋರಿನ ನಾನು ರಿವೀಲ್ ಮಾಡ್ತೀನಿ. ಅಂದರೆ ಪೊಲೀಸರು ಹೇಳಿದ ನಂತರ ಏನೇನಾಗುತ್ತೆ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸಿಕೊಡುವಂತಹ ಒಂದು ಕೆಲಸವನ್ನು ಮಾಡ್ತೇನೆ. ಹಾಗೆ ಇಲ್ಲಿ ಸಣ್ಣ ಸಣ್ಣ ಹುಡುಗರು ಈ ರೀತಿ ಕೃತ್ಯಕ್ಕೆ ಬಲಿಯಾಗ್ತಾ ಇದ್ದಾರೆ, ಈ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಸುಂದರವಾಗಿರುವಂತಹ ಜೀವನವನ್ನು ಸುಂದರವಾಗಿ ಕಳೆಯೋದನ್ನು ಬಿಟ್ಟು ಈ ರೀತಿ ಹಲ್ಲೆಗಳನ್ನು ಮಾಡೋದು, ಕೊಲೆಗಳಾಗೋದು ಯಾಕೆ ಬೇಕು ಅನ್ನುವಂತಹ ಒಂದಿಷ್ಟು ವಿಚಾರಗಳನ್ನು ವ್ಯಕ್ತಪಡಿಸ್ತಾ, ಹಾಗೆ ವಿಜಯಪುರ ಪೊಲೀಸರು ಅನೇಕ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಈ ಭೀಮಾ ತೀರದಲ್ಲಿ ಏನು ಕೊಲೆಗಳಾಯಿತು, ಸೊ ಆ ನಿಟ್ಟಿನಲ್ಲಿ ಪೊಲೀಸರು ಬಹಳ ಸ್ಟ್ರಿಕ್ಟ್ ಆಗಿರುವಂತಹ ರೂಲ್ಸ್ಗಳನ್ನು ವಿಜಯಪುರದಲ್ಲಿ ತಂದಿದ್ದಾರೆ. ಆದರೆ ಯುವಕರ ಹುಚ್ಚುಕೋಡಿ ಮನಸ್ಸು ಅಂತ ಹೇಳಬಹುದಾಗಿದೆ. ಸೊ ಯಾವ ರೀತಿ ಆಟವನ್ನು ಆಡಿಬಿಟ್ಟಿದ್ದಾರೆ. ಸೊ ಕಲ್ಲುಗಳಿಂದ ಎತ್ತಿ ಹಾಕಿ ಈ ಕೊಲೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಈ ಕೊಲೆಗೆ ನಿಜವಾದ ಅಸಲಿ ಕಾರಣವೇನು ಅನ್ನುವಂಥದ್ದನ್ನು ಸದ್ಯದಲ್ಲೇ ರಿವೀಲ್ ಮಾಡುವಂತಹ ಒಂದು ಕೆಲಸಕ್ಕೂ ಸಹ ನಾವು ಮುಂದಾಗೋಣ. ಸೊ ಏನು ಅಪ್ಡೇಟ್ ಬರುತ್ತೆ ಅನ್ನೋದನ್ನು ಕಾದು ನೋಡೋಣ. ಸೊ ವೀಕ್ಷಕ ಪ್ರಭುಗಳೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬರುವಂತಹ ಅಪ್ಡೇಟ್ಸ್ಗಳನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ, ಸೊ ನೋಡೋಣ. ಸಾಗರ್ ಹಾಗೆ ಈ ಇನ್ನೋರ್ವ ವ್ಯಕ್ತಿ ಕೊಲೆಯಾಗಿದ್ದಾರೆ. ಸೊ ಯಾರ ಕಾರಣ ಅನ್ನುವಂಥದ್ದನ್ನು ಸದ್ಯದಲ್ಲೇ ಅಪ್ಡೇಟನ್ನು ಕೊಡುವಂತಹ ಕೆಲಸಕ್ಕೆ ನಾವು ಸಹ ಮುಂದಾಗ್ತೇವೆ ಅಂತ ಹೇಳ್ತಾ ಬನ್ನಿ, ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ನಾನು praveen hadapad.